ಮಾತಾಡ್ತೀನಿ
ನಾಳೆ ನೀ ಬತ್ತೀಯಾ ಪಕ್ಕ?
ನಾಳೆ ನೋಡ್ತಾನೆ ಒಬ್ಬನೇ ಬೇಜಾರಾಗಿತ್ತು.
ನೀ ಪಕ್ಕ ಬರಲ್ಲ ಅಂದ್ರೆ ಇವನು ಕರ್ಕೊ ಹೋಗ್ತೀನಿ.
ಇಲ್ಲಿಗೆ
ಬರ್ತೀನಿ ಸಿರ್ಸಿಗೆ ನಾಳೆ ಬಾರೋ.
ಹಾಂ, ಅವ್ನು ಕರ್ಕೋಗು.
ಅವ್ನು ಬರಲ್ಲ ಅಂತ.
ಒಬ್ಬನೇ ಅಲ್ಲಿ ಬೇಜಾರಾಗಿತ್ತು.
ಸ್ಪೋರ್ಟ್ಸ್ ನೋಡೋಕ
ಇವತ್ತು ಅಂಗಡಿಗೆ ಯಾರಿದ್ದಾರೆ? ಅವ
ಹುಡುಗ ಇದ್ದಾನೆ. ಇನ್ನೊಂದು ಹುಡುಗ ಐತೆ, ಅದು ಭಾರಿ.
ಬೇಡ ಹಂಗಾರೆ. ಹೊಡೆದ ಸಬ್ಸಿಡಿ ಮಾಡ್ಬೇಕಂತ ಎಂತ ಬತ್ಬೇಕು ಈ ಇದಕ್ಕೆ ಎಂತ ಬತ್ಬೇಕ ನಿಂದ ಲೈಕ್ ಕೊಡೋಣ.
ಅಡ್ವರ್ಟೈಸ್ಮೆಂಟ್ ಅವರೇ ಹಾಕ್ತಾರೆ, ನಮ್ಮ ಹೆಸರು ಮಾಡ್ತಾರಾ ಅಡ್ವರ್ಟೈಸ್ಮೆಂಟ್ ಹಾಕುವಂತ?
ಹೌದು
ಪುರುಷರ ಥ್ರೋಬಾಲ್ ಇದು ಕೊನೆಯ ಕರೆ.
ಸರಿ ಸಾಕು.
ಟೀಮ್ ಕೊಂಡ್ಲಿಗೆ,
ಅಲ್ಲ ಬಾವ, ಅವರೇ ಅಡ್ವರ್ಟೈಸ್ ಹಾಕುವಂತ ದುಡ್ಡು ಕೊಡ್ತಾರ?
ಸಾಕಾಬೇಕಾ?
ಟೀಮ್ ಕೊಂಡ್ಲಿ
ಮತ್ತೆ ಎಂತ ಹಾಕ್ಬೇಕಾ?
ಬೇಡ.
ಏ ಅವರೇ ದುಡ್ಡು ಕೊಡ್ತಾರೆ ಎಂತದ್ದು ಅಡ್ವರ್ಟೈಸ್
ಪುರುಷರಿಗಾಗಿ ಥ್ರೋಬಾಲ್
ಹ್ಞೂ
ಹಾಕಕ್ಕೆ?
SDM
ಹ್ಞೂ ಹ್ಞೂ
ಎಷ್ಟು ಕೊಡ್ತಾರೆ ಸದ್ಯ?
Siddapura versus team Kondli.
ಕೊಡಲಿಲ್ಲ ಇನ್ನು.
ಇನ್ನು ಕೊಡ್ಲ ಮತ್ತೆ ಅಲ್ಲೊಂದು ಸ್ಯಾಮ್ಸಂಗ್ ಅದು ಇತ್ತಲ್ಲ.
SDM Siddapura ಇವರು ಅಂಕಣದಲ್ಲಿದ್ದಾರೆ.
ಅಡ್ವರ್ಟೈಸ್ಮೆಂಟ್ ಬರ್ತಾಯಿತ್ತು.
ಟೀಮ್ ಕೊಂಡ್ಲಿ ಟೀಮ್ನವರು ಕೂಡಲೇ ಅಂಕಣಕ್ಕೆ ಬರತಕ್ಕದ್ದು. ಇದು ಅವರಿಗೆ ಕೊನೆಯ ಕರೆ.
ಓ ವಿಜ್ಜು ಹೊರಗೆ ಇದೆಯಾ?
ಟೀಮ್ ಕೊಂಡ್ಲಿ, ಟೀಮ್ ಕೊಂಡ್ಲಿಯ ತಂಡದ ನಾಯಕ ಚಿನ್ಮಯ್ ಕೂಡಲೇ ಬಂದು ರಿಪೋರ್ಟ್ ಮಾಡಿಕೊಳ್ಬೇಕು. ಇದು ನಿಮಗೆ ಅಂತಿಮ ಕರೆಯಾಗಿರುತ್ತದೆ.
ಈ ಹೊರಗೆ ಹೊರಗೆ
ನೋಡಲಿ.
ಎಷ್ಟು ಅಂತಾರೆ ಬಿದ್ದಾನೆ ಅವನೀಗ ಏಕ್ ಬಚಾವ್ ಅದವ
ಟ್ರಿಕ್ಸ್ ಕಣ ಅವೆಲ್ಲ, ಟ್ರಿಕ್ಸ್ ಅವೆಲ್ಲ ಕಬಡ್ಡಿ ಟ್ರಿಕ್ಸ್ ಅವೆಲ್ಲ.
ಅವ ಏಕ್ ಬಚಾವ ಏನ ಅಷ್ಟ್ ಚಂದ ಬಿದ್ದಿಗೆ. ಆ ಕಡೆ ಲಾಸ್ಟ್ ಕೈ ಕೊಟ್ಟು ನೋಡು ಅವಾಗಿರಿ ಏಕಪ್ಪ.
ಅವ ಹಂಗೆ ಹಿಡಿಯೋದಿಲ್ಲ ಆಗಿತ್ತು. ಜುಬೇರ್ ಹೊಡೆದಾಕ್ ಬಿಡ್ತಿದ್ದ ಮೊದ್ಲು.
ಪ್ಲಾಸ್ಟಿಕ್
ಚಲೋ ಐತಲ್ಲ ಕೊಡು ಕೊಡು ಕೊಡು, ಮನೆ ತಗೋ ಇಟ್ಟರತ್ ಅಷ್ಟೇ ಖುಷಿ ಪಡ್ತಾರೆ. ಎಂತದಾದ್ರೆ ನೋ ಮೆಡಲ್ ಅಂತ ಬಂದ ಹೆಸರು ಬಂತೆಲ್ಲ ಹೇಳು.
ಪಡ್ದಾಸ್ರ
ಎರಡು ಎರಡು ಈಚೆ
ಅದೇ ಅಲ್ಲಿ ಕುಂತ ನೋಡ ಆಚೆ ಬದಿ.
ಎರಡು ಈಚೆ ಇಟ್ರು.
ಎರಡು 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 ಎರಡು.
ಮುಂದೆ ನಡೆಯುವಂತಹ ವಾಲಿಬಾಲ್ ಪಂದ್ಯ ಔರ್ಗುಪ್ಪ ಮತ್ತು ದಿಲ್ದಾರ್, ಔರ್ಗುಪ್ಪ ಮತ್ತು ದಿಲ್ದಾರ್ ಬಾಯ್, ಈ ಎರಡು ತಂಡಗಳು. ಮಹಿಳೆಯರ ಗುಂಡು ಎಸೆತ ಜಯಲಕ್ಷ್ಮಿ ನಾಯಕ್ ದ್ವಿತೀಯ, ಚಂದನ ಕೆಎಸ್ ತೃತೀಯ.
ಕೊಟ್ಟೆ ಅವಾಗ ನಾನು
ಇವರು ಬಂದು ಪ್ರಶಸ್ತಿ ಪತ್ರ ಪಡ್ಕೊಂಡು ಹೋಗ್ಬೇಕು.
ಕ್ಯಾಪ್ ಇಲ್ಲಕ್ಕೆ ಅಲ್ಲೇ ಬಿಸಾಕ್ಬಿಟ್ಟೆ. ಪಾಯಿಂಟ್ ಎಷ್ಟು? 3-2 ಬೇಡ್ಕಣಿ ಪರವಾಗಿ.
ನೀನು ನಗ್ಯಾಡ್ತೀನಿ, ನಂಗೆ ಹೇಳಿದ ತಕ್ಷಣ ನಗ್ಯಾಡಿದ್ರೆ ನಂಗೆ ಕಾಮಿಡಿ ಅನ್ಸ್ತೈತೆ ಅದು.
ಇವನೇ ಏನೋ ರೈಡ್ ಬಂದವ.
ಮತ್ತೆ ಅವನೇ ಆಗೋಸಲಿ ಬಂದವ. ಮಾರ್ಕೆಟ್ ಇದೆಯಲ್ಲ.
ಖೋಖೋ, ಪುರುಷರ ಖೋಖೋ ದಿಲ್ದಾರ್ ತಂಡ ಕೇಳ್ಕೊಳ್ತಾ ಇದ್ದೇವೆ.
ಎಷ್ಟು ನಿಮಿಷ ಇಟ್ಟಿದ್ರಿ?
ಇಲ್ಲ,
4-2. ಈಗ 5 ನಿಮಿಷ ಇಟ್ಟಾಯ್ತು ನಾನು.
ಬರ್ಬೇಕು, ಹಿಂಗ್ ಬರ್ಬೇಕು.
10 ನಿಮಿಷದ
ಕೂತು ಹೋಗೋಣಂತಲ್ಲ.
ನಿಮ್ಮ
ಹಾ ಹಾ
ಹಾ ಹಾ, ಅಡಿಲ್ಲ ಅಡಿಲ್ಲ, ಅಲೆಕ್ಟ್ ಆಗಿದ್ದೀರಾ.
ಹಂಗೆ ಆಗಿರೋದು ಅದು.
ಈ ಕಡೆ ಐತದು.
ಉಕ್ಕು ಬತ್ತಿದೆ ಹೋಗಿ. ಜರ್ಸಿ ಹೋಲ್ಡ್, ಜರ್ಸಿ ಹೋಲ್ಡ್ ಮಾಡೋದು.
ಅವರು ಈ ಲೈನ್ ಮಾಡ್ಕೊಂಡು ಅದು ಮತ್ತೆ ಮೊದಲು ಬೇರೆ ಬಂತಲ್ಲ, ಅದು ಅಂತ ತಿಳ್ಕೊಂಡ್ರೆ ಒಳಗೆ ಅದನವ
ಹಾಂ ಹಾಂ, ಅದೇ ಇಲ್ಲಿ ಬಂದ, ಇಲ್ಲಿ ಬಂದ.
ಬಂದ್ರೆ ಅಂತ ತೊಂದರೆ ಐತಿ. ಎರಡು ಕಾಲು ಒಳಗಿಲ್ಲನ?
ನಂಗೊಂದು ಲಸಿ ಬೇಕು ಗೊತ್ತಾ? ನಂಗೆ ತುಂಬಾ ನಂಬರ್ ಗೊತ್ತಾ?
ಎರಡು ಕಾಲು ಒಳಗೈತಲ್ಲ ಒಂದು.
ಹಾ.
1 ಪಾಯಿಂಟ್ ಲೀಡ್ ಅದು, 1 ಪಾಯಿಂಟ್ ಹೆಚ್ಚಿಗೆ ಏನಾದ್ರು.
ಹೋದ್ ಬೈ, ಹೋದ್ ಬೈ, 5-5 ನಿಮಿಷ ಐತೆ, ಮಜಾ ಮಾಡು ಒಂದು ಕೋಟೆಗೆ. ಹಿಂಗೆ ನೆಕ್ಸ್ಟ್ ಕೋಟೆಗೆ ಮತ್ತೊಂದ್ಸಲಿ ಮಜಾ ಮಾಡು. ದೊಚ್ಚು ಬೇಡ.
ಸಂಘಟಕರಲ್ಲಿ ವಿನಂತಿ, ನೀರಿನ ವ್ಯವಸ್ಥೆ ಮಾಡಬೇಕಾಗಿ.
ಯಾಕೆ ಹಿಡ್ದಂಗೆ ಹಿಡಿತಾರ?
ಸುಮಾರಿಗೆ ತಡೆಯಕ್ಕಲ್ಲ.
ನೀ ಎಲ್ಲ ಹೊರ್ತ ಇಡೇ ಅಲ್ಲ.
ಜಿಬೇರ್ ತಲ್ವಾರ ಆಗುತ್ತೆ.
ಜುಬೇರ ತಿರುಪತಿ ಆಗ್ಬೇಕು.
ಈ ತಿರುಪತಿಲಿ ಏನೋ ಯಾಕೆ?
ತಿರುಪತಿ Sports sports sports.
ಓ, ಇವತ್ತು ಬೆಳಗ್ಗೆ.
ನೀ ಎಲ್ಲಿ ನೋಡಿಯಾ? ಇದ್ಲೇ ಇದು ಇದ.
ನಾನು ಹಾಲು ತರ ಹೋದ.
ಎಷ್ಟು ಗಂಟೆಗೆ?
8 ಗಂಟೆಗೆ.
ಪೂಜೆ ಹಿಂದ್ಗೆರೆ.
ಸಣ್ಣ ಕೋಟೆಗೆ ಆಡಿಸ್ಬೇಕಿತ್ತ ಫೇಲ್ ಮಾಡ್ರಿ.
ಸಿರಿಂಚು.
ತಮ್ಮ.
ಎಮ್ ಆರ್ ಗೌಡ್ರು, ಎಮ್ ಆರ್ ಗೌಡ್ರು.
ಅಯ್ಯೋ ದೇವ್ರೆ.
ಚೂರ ಬೆಡ್ಡಿ ಎಲ್ಲ ತಾಗಿತಿರ್ಬೇಕ, ಯಾರಂತ ಗೊತ್ತಾಗಲ್ಲ ಅವನಿಗೆ. ಅದೇ ಉಸ ಪರಿ ಹೊಡೆದಿರ್ತಾನ.
ಅಲ್ಲಿ ಏರ್ಕಿದ್ದ ಆಮೇಲೆ ಅವನಿಗೆ ಹೇಳಕ.
6-2, 6-2.
ಮತ್ತೆ ಕೇಸ್ ಕೊಟ್ರಿ.
ಹೇಳ್ತಾರೆ ಇರೋ, ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಟೈಮ್ ಔಟ್ಸ್ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಅವ್ರಿಲ್ಲ ಮತ್ತೆ ಮಜಾ ಆಯ್ತು ಈಗ. ಸ್ಕೋರ್ 6-2.
3 ನಿಮಿಷದ ಹೇಳಕ್ಕೆ 7 ನಿಮಿಷ ಅಂತ ಹೇಳಕ್ಕೆ.
ಎದುರೋದ್ವಿ ಒಂದ್ಸಲ ನಾವೀಗ. ಟೈಮರ್ ಇಲ್ಲ ಅಂತ ಈಗ.
ಸರ್ಪ್ರೈಸ್ ಆಗ್ಬಿಡೋದು.
ಹೋಗಿದ ಹೋಗಿದ, ಒಂದ್ ಕಡೆ ಹೋಗಿದ, ಒಂದ್ ಕಡೆ ಹೋಗಿದ.
ಟೆನ್ನಿಸ್ ಇರ್ಲಿಕ್ಕಲ್ಲ.
ರೇಟ್ ಓಯ್. 6-2.
ಈಗ ಮತ್ತೆ ಅದೇ ಪ್ಲೇಸಾಗೆ ಹೋಗಿದ.
ಏನಿಲ್ಲ ಏ ಓಯ್ ಓಯ್.
ಆರಂಭವಾಗುತ್ತದೆ. ಬಂಗಾರಗಳು ಕೂಡಲೇ ಅಂಕಣಕ್ಕೆ ಹೋಗಬೇಕು.
ಬಾ ಬಾ.
ಪುರುಷರ ಚಕ್ರ ಎಸೆತ.
ನೀರು ಕುಡ್ಕೊ.
ಏ, ಸತಿ ಹೇಳಿ. ಬಾಪ. ಬೇಗ ಬಾ, ಬೇಗ ಬಾ ಅವ್ರಿಗೆ.
1 plus 2.
ಬೇಡ ಬೇಡ, ಆಟ ಆಡ್ರ, ಟೈಮ್ ಹೊಟ್ಟಲ್ಲ ಅಂತ.
ಖೋಖೋ ತಂಡ ಒಂದನೇ ತಂಡದವರು ಖೋಖೋ ಅಂಕಣದ ಹತ್ರ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
Last minute.
ಪುರುಷರ ಖೋಖೋ ತಂಡ ಒಂದನೇ ಎಲ್ಲ ಆಟಗಾರರು ಖೋಖೋ ಅಂಕಣದ ಹತ್ರ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಗಾಂಜಾ. ಅಕ್ಕ ಅಕ್ಕಲ್ಲಿ. ಸರ್, ಅಲ್ಲಿ ನೋಡ್ರಿ ಹೆಂಗ್ ಹಿಡಿತಾನೆ ನಂಗಿನ. ಅಲ್ಲಿ ನೋಡ್ರಿ ಇದೆ.
ಚಕ್ರವರ್ತಿ ನಯನ ಪ್ರಥಮ, ಸೃಷ್ಟಿ ದ್ವಿತೀಯ, ಜಯಲಕ್ಷ್ಮಿ ತೃತೀಯ. ಇವ್ರು ಬಂದು ಪ್ರಶಸ್ತಿ ಪತ್ರ ಪಡ್ಕೊಂಡು ಹೋಗ್ಬೇಕು.
ಅಯ್ಯೋ, ಯಾವ ಊರ್ದ ಕೋಣ? ಯಾವ ಊರ್ದ ಕೋಣ? ಸ್ಕೋರ್, ಸ್ಕೋರ್ ಅಣ್ಣ.
5-1.
11 ಯಾರ್ದು?
5-11, 5-11.
ಜುಬೇರಾ, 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 ಜುಬೇರಾ. ಗಚ್ ಗಟ್ಲ, ಟೈಮ್ ಇಲ್ಲ ಈಗ. ಗಾಂಜಾ, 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 ಗಾಂಜಾ. ಏ, ಹೊರ್ತ ಕೊಡ್ತಾರೆ, ಬಾ ಬಾ, ಹಿಂದ್ ಬಾ, ಸಾಕು. ಹೊರ್ತ ಹೊರ್ತ ಜುಬೇರಾ, ಜುಬೇರಾ, ಸಾಕು. ಹೊರ್ತ ಕೊಡ್ತಾರೆ. ಅದಕ್ಕೆ ಕಾಯ್ತಾ ಇದಾರೆ ಅವರು, ಅದಕ್ಕೆ ಕಾಯ್ತಾ ಇದಾರೆ, ಬಂದ. ಅಷ್ಟೇ. ವಿನ್ ಅವರಾ? ಇಂಥದ್ನೆಲ್ಲ ವಿಡಿಯೋ ಮಾಡ್ಕೋಬೇಕು. ಸಾಕು, ಸಾಕು, ಸಾಕು. ಬಂದ್ ಮಾಡು, ಬಂದ್ ಮಾಡು.